ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಆಭರಣಾನಿ ಗುಹಾಗೇಹಾದಾನೀಯ ಕಪಿಶ್ರೇಷ್ಠಃ ಸುಗ್ರೀವಃ ರಾಮಸ್ಯ ಪುರಸ್ತಾತ್ ಅದರ್ಶಯತ್ ಸ್ಥಾಪಯಾಮಾಸ. ತದಾ ಸೀತಾಯಾಃ ಆಕಲ್ಪಂ ಸ್ಮೃತ್ವಾ ಸ್ವಸೀತಾಂ ಸೀತಾಯಾಃ ವಿರಹವೇದನಾಂ ಪ್ರಾಕಟಯತ್. ಯದ್ಯಪಿ ಸಹ ನಿಶ್ಶೋಕಃ ತಥಾಪಿ ಕಶ್ಚನ ಪುರುಷಃ ಸ್ವಮಹಿಳಾಂ ಯದಾ ಬಹುಕಾಲಾನಂತರಂ ಕಿಮಪಿ ಸ್ಮಾರಕಂ ಅಭಿಜ್ಞಾನಂ ದೃಷ್ಟ್ವಾ ಸ್ಮರತಿ ತದಾ ಕಥಂ ವಾ ಸ್ವಂ ಭಾವಂ ಪ್ರಕಟಯತಿ ತಥಾ ರಾಮೋಪಿ ಚಕಾರ ಇತಿ ಅಸ್ಮಾಭಿಃ ಪೂರ್ವಸ್ಮಿನ್ ಶ್ಲೋಕೆ ದೃಷ್ಟಂ. ಗುಹೆಯ ಒಳಗೆ ತಮ್ಮವರ ನಡುವೆ ಎಸೆದಿದ್ದ ಉತ್ತರಿಯದ ನಡುವಿನ ಆಭರಣಗಳನ್ನು ತಂದು ರಾಮನ ಮುಖದ ಎದುರುಗಡೆ ಸರಿಯಾಗಿ ನೋಡ್ಲಿಕ್ಕೆ ಅನುಕೂಲವಾಗುವಂತೆ ಇಟ್ಟಾಗ ರಾಮ ಅದನ್ನ ನೋಡಿ ಸೀತೆಯ ನೆನಪನ್ನ ಮಾಡಿಕೊಂಡು ಸ್ವತಃ ತನಗೆ ದುಃಖವಿಲ್ಲದೆ ಇದ್ದರೂ ಕಳೆದುಕೊಂಡ ವ್ಯಕ್ತಿಯ ನೆನಪುಗಳು ಮತ್ತೆ ಮರುಕಳಿಸಿದಾಗ ದುಃಖ ಹೇಗೆ ಉಮ್ಮಳಿಸಿ ಅವನನ್ನ ಕಾಡುತ್ತೋ ಹಾಗೆ ಕಾಡಿದವನಂತೆ ಆಭರಣಗಳನ್ನ ಅಪ್ಪಿಕೊಂಡು ನೋಡಿದ. ಶ್ರೀ ವೈಷ್ಣವಿ. ಅಮಂದಾನಂದ ಸಂದೋಹೇ
ಅಮಂದಾನಂದ ಸಂದೋಹೆ ಅಮಂದಾನಂದ ಸಂದೋಹೆ
ಶೋಕೋ ಭವತ್ ಶೋಕೋ ರಾಮೇ ಶೋಕೋ ಭವೇತ್ ಕಥಂ
ರಾಮೇ ಶೋಕೋ ಭವೇತ್ ಕಥಂ ರಾಮೇ ಶೋಕೋ ಭವೇತ್ ಕಥಂ
ಮಂದಾಕಿನಿ ಪಯಃ ಪೂರೇ
ಮಂದಾಕಿನಿ ಪಯಃ ಪೂರೆ ಮಂದಾಕಿನಿ ಪಯಃ ಪೂರೆ
ಜ್ವಲನಃ ಪ್ರಜ್ವಲೇತ್ ಕಥಂ.
ಜ್ವಲನಃ ಪ್ರಜ್ವಲೇತ್ ಕಥಂ ಜ್ವಲನಃ ಪ್ರಜ್ವಲೇತ್ ಕಥಂ.
ಅಮಂದಾನಂದ ಸಂದೋಹೇ. ಅಮಂದ ಅಂದ್ರೆ ಪ್ರತ್ಯೇಕವಾಗಿ ಪ್ರತಿಯೊಂದು ಕೂಡ ಪೂರ್ಣವಾದದ್ದು, ಮಂದ ಅಂದ್ರೆ ಸ್ವಲ್ಪ ಲೋಪದೋಷ ಉಳ್ಳದ್ದು. ಸೊ ನಾವು ಹೇಳ್ತೇವೆ ಅವನಿಗೆ ಸ್ವಲ್ಪ ಮಂದ ಅಂತ, ಅಂದ್ರೆ ಬುದ್ಧಿ ಪೂರ್ತಿ ಸರಿ ಇಲ್ಲ ಅಂತ. ಅಮಂದ ಅಂದ್ರೆ ಪೂರ್ತಿ, ಅಮಂದ ಆನಂದ ಸಂದೋಹ, ಪ್ರತ್ಯೇಕ ಪ್ರತ್ಯೇಕವಾಗಿ ಪ್ರತಿಯೊಂದು ವಿಷಯದಲ್ಲೂ ಸಿಗುವ ಪೂರ್ಣವಾದ ಆನಂದದಿಂದ ತುಂಬಿದ ರಾಶಿ ಉಳ್ಳವನು. ಸಂದೋಹ ಅಂದ್ರೆ ಗುಂಪು, ದೊಡ್ಡ ಮೊತ್ತ, ಕೊನೆಗೊಳ್ಳದ ಪರಿಪೂರ್ಣವಾದ ಆನಂದಗಳ ಮೊತ್ತ ಎನಿಸಿದವನ ಮೊತ್ತ ಎನಿಸಿದವನಲ್ಲಿ ರಾಮನಲ್ಲಿ, ರಾಮೇ ಅಮಂದಾನಂದ ಸಂದೋಹೇ ರಾಮೇ ಕಥಂ ಶೋಕೋ ಭವೇತ್. ಹೇಗೆ ವಿರಹದ ಬೇಗೆ ಹುಟ್ಟಿ ಬಂದೀತು? ಶೋಕ ಅನ್ನೋದು ಒಂದು ಅಗ್ನಿ, ಅಗ್ನಿಯ ಹಾಗೆ, ಅದು ಸುಡುತ್ತಾ ಇರುತ್ತೆ, ಕಾಣುದಿಲ್ಲ ಸುಟ್ಟಿದ್ದು, ಕಪ್ಪಾಗ್ಲಿ ಕಪ್ಪಾಗಿದ್ದು ಗೊತ್ತಾಗಲ್ಲ, ಆದ್ರೆ ಸುಟ್ಟು ದಹಿಸಿ ಬಿಡುತ್ತೆ, ಬೆಂಕಿಗಿಂತ ಹೆಚ್ಚು ಸುಟ್ಟು ಬಿಡುತ್ತೆ. ಕಥಂ ಶೋಕಃ ಭವೇತ್, ಹೇಗೆ ತಾನೇ ರಾಮನನ್ನ ಆನಂದ ತುಂದಿಲನಾದ, ಆನಂದದ ತುತ್ತ ತುದಿಯನ್ನ ಏರಿದವನಿಗೆ ದುಃಖದ ಬೆನ್ನಟ್ಟುವಿಕೆ ಹೇಗೆ ಸಾಧ್ಯ? ಮಂದಾಕಿನಿ ಪಯಃಪೂರೇ ಜ್ವಲನಃ ಪ್ರಜ್ವಲೇತ್ ಕಥಂ. ಆ ಶಬ್ದ ಗಮನಿಸಿ, ಅಮಂದಾನಂದ ಸಂದೋಹ ಅಂತ ಹಿಂದೆ, ಮಂದಾಕಿನಿ ಪಯಃಪೂರೇ ಅಂತ ಮುಂದಿನ ದ್ವಿತೀಯ ಅಕ್ಷರದ ಆ ಅಮಂದ, ನಂದ, ಸಂದೋಹ, ಮಂದಾಕಿನಿ ಅನ್ನುವ ಶಬ್ದಗಳ ಆ ನಕಾರೋತ್ತರ ದಕಾರದ ಪ್ರಯೋಗದ ವೈಶಿಷ್ಟ್ಯ ಹಾಗೆ ಸಹಜವಾಗಿ ಬಂದಿದೆ. ಮಂದಾಕಿನಿ ಅಂದ್ರೆ ಗಂಗೆ, ಗಂಗೆಯ ನೀರು ತುಂಬಿ ಹರಿತಾ ಇರುವಾಗ ಅದರ ಮಧ್ಯದಲ್ಲಿ ಧಗಧಗನೆಯ ಬೆಂಕಿ ಕಂಡೀತೆ. ಕಥಂ ಜ್ವಲನ ಪ್ರಜ್ವಲೇತ್, ಎಂದಾದ್ರೂ ಪ್ರವಾಹದ ಪ್ರವಾಹೋಪಾದಿಯಾಗಿ ಹರಿಯುವ ಗಂಗೆಯ ನಡುವಿನಲ್ಲಿ ಬೆಂಕಿ ಉರಿದೀತೆ. ಅತ್ಯಂತ ಶೀತಲವಾದದ್ದು ಗಂಗಾ ನೀರು ಅನ್ನೋದು ನೀರಿನ ಓಘಗಳಲ್ಲಿ ಅತ್ಯಂತ ವಿಶಿಷ್ಟವಾದದ್ದು, ಪುಣ್ಯಕರವಾದದ್ದು, ಮನ ಮನಸ್ಸಿನ ಎಲ್ಲ ದೋಷಗಳನ್ನ ಕಳೆಯುವಂಥದ್ದು, ಶಾರೀರಿಕವಾದ ಉಲ್ಲಾಸವನ್ನು ಉಂಟು ಮಾಡುವಂಥದ್ದು. ಹೀಗೆ ಸಾವಿರಾರು ಫಲಗಳನ್ನ ತನ್ನ ಒಡಲಲ್ಲಿಟ್ಟುಕೊಂಡು ತನ್ನ ಮಡಿಲಿನಲ್ಲಿ ಬಿದ್ದ ಮಗುವಿನಂತೆ ತಾಯಿ ಪೋಷಿಸಿ ಆ ಮಗುವಿಗೆ ನೀರೆರೆದು ಕಳುಹಿಸುವಂತೆ ತಂಪಾದ ತನ್ನ ಮಡಿಲಿನಲ್ಲಿ ಎಲ್ಲ ಭಾವನೆಗಳನ್ನ ಬೆಚ್ಚಗೆ ಇಟ್ಟುಕೊಂಡು ಕಳುಹಿಸಿಕೊಡುತ್ತೆ.
ಅವನಿಗೆ ತಾನು ಎಂಥ ಮಡಿಲಲ್ಲಿ ಮಿಂದೆ ಅಂತನ್ನುವ ಭಾವ ಬಂದ್ರೆ ತಾಯಿ ಅವನಲ್ಲೇ ನೆಲೆಸಿ ಬಿಡುತ್ತಾಳೆ. ಅಂತಹ ಅತ್ಯಂತ ತಣ್ಣಗಿನ ಯಾವ ದೋಷಗಳನ್ನು ಉಳಿಸಿಕೊಳ್ಳದಂತಹ ನೀರಿನಲ್ಲಿ ಹೇಗೆ ಜ್ವಲನಃ ಪ್ರಜ್ವಲೇತ್, ಶೋಕಾಗ್ನಿ ಎಂಬಂತಹ ಬೆಂಕಿ ಹೇಗೆ ಆನಂದದ ಪೂರ ಪ್ರವಾಹ ಹರಿಯುವಲ್ಲಿ ಶೋಕ ಉಂಟಾದೀತೋ ಇಲ್ಲ. ಹೇಗೆ ಅಂದ್ರೆ ಅತ್ಯಂತ ತಣ್ಣಗಿರುವ ಗಂಗೆಯ ನೀರಿನಲ್ಲಿ ದಗದಗನೆ ಉರಿಯುವ ಬೆಂಕಿ ತನ್ನ ಒಡಲನ್ನು ಉಳಿಸಿಕೊಂಡೀತೆ ಹೇಗೋ ಹಾಗೆ ಶೋಕ ಅನ್ನೋದು ರಾಮನಿಗಿಲ್ಲ. ಹೇಗೆ ತಂಪಾದ ನೀರಿನ ಹರಿವನ್ನು ಹೊತ್ತ ಗಂಗೆಯ ಮಡುವಿನಲ್ಲಿ ದಗದಗನೆ ಉರಿಯುವ ಬೆಂಕಿಯ ಕಿಡಿ ಎಂದೂ ಕೂಡ ತನ್ನನ್ನ ತನ್ನ ಅಸ್ತಿತ್ವವನ್ನ ತೋರ್ಪಡಿಸವಲ್ ತೋರ್ಪಡಿಸಲಾರದೋ ಹಾಗೆ. ಅಮಂದಾಹ ಆನಂದಾಹ ಅಮಂದಾನಂದಾಹ ಅಮಂದಾನಂದಾನಾಂ ತೇ ಸಂದೋಹ ಅಮಂದಾನಂದ ಸಂದೋಹ ತಸ್ಮಿನ್ ಅಮಂದಾನಂದ ಸಂದೋಹೇ ಸಪ್ತಮಿ ಏಕವಚನ, ರಾಮೇ ಸಪ್ತಮಿ ಏಕವಚನ, ಶೋಕಃ ಪುಲ್ಲಿಂಗ ಪ್ರಥಮ, ಭವೇತ್ ಭೂಸತ್ತಾಯಾಂ ವಿಧಿಲಿಂಗ್ ಪ್ರಥಮ, ಕಥಂ ಕಥಂ ಅವ್ಯಯ, ಮಂದಾಕಿನಿ ಪಯಃ ಪೂರೇ, ಮಂದಾಕಿನಿ ಗಂಗೆಗೆ ಮತ್ತೊಂದು ಹೆಸರು. ಮಂದಾಕಿನ್ಯಾಹ ಯಾನಿ ಪಯಾಂಸಿ ಮಂದಾಕಿನಿ ಪಯಾಂಸಿ, ಮಂದಾಕಿನ ಮಂದಾಕಿನಿ ಪಯಸಾಂ ಪೂರಃ ಮಂದಾಕಿನಿ ಪಯಃ ಪೂರಃ ತಸ್ಮಿನ್ ಪಯಃ ಪೂರೇ ಸಪ್ತಮಿ ಭಕ್ತಿ ಏಕವಚನ. ಜ್ವಲನಃ ಪುಲ್ಲಿಂಗ ಪ್ರಥಮ ಏಕ, ಪ್ರಜ್ವಲೇತ್ ಜ್ವಲದೀಪ್ತೌ ವಿಧಿಲಿಂಗ್ ಪ್ರಥಮ ಏಕ, ಕಥಂ ಅವ್ಯಯ. ವೈಷ್ಣವ್ಯರು ಹೇಳಿ. ಪ್ಲವಗೇಂದ್ರ ಕಿಲೋಪೇಂದ್ರಂ
ಪ್ಲವಗೇಂದ್ರ ಕಿಲೋಪೇಂದ್ರಂ ಪ್ಲವಗೇಂದ್ರ ಕಿಲೋಪೇಂದ್ರಂ
ಸಾಂತ್ವಯಾಮಾಸ ಸಾಮಭಿ
ಸಾಂತ್ವಯಾಮಾಸ ಸಾಮಭಿ ಸಾಂತ್ವಯಾಮಾಸ ಸಾಮಭಿ
ರಾಕ್ಷಸಾನ ರಾಕ್ಷಸಾನಪನೇಷ್ಯಾಮಃ
ರಾಕ್ಷಸಾನಪನೇಷ್ಯಾಮಃ ರಾಕ್ಷಸಾನಪನೇಷ್ಯಾಮಃ
ಕಾಮಾನೇಷ್ಯಾಮ ಇತ್ಯಪಿ.
ಕಾಮಾನೇಷ್ಯಾಮ ಇತ್ಯಪಿ ಕಾಮಾನೇಷ್ಯಾಮ ಇತ್ಯಪಿ.
ಆ ಪ್ಲವಗೇಂದ್ರಃ ಹಿಂದೆ ಏನಾಯ್ತು? ಆ ಆಭರಣವನ್ನ ನೋಡಿದಾಗ ರಾಮನ ದುಃಖದ ಕಟ್ಟೆ ಒಡೆದು ಅಪ್ಪಿಕೊಂಡು ಸೀತೆಯನ್ನೇ ತಾನು ಮೆಚ್ಚಿ ಅಪ್ಪಿಕೊಂಡಿದ್ದೇನೆ ಅಂತ ಭಾವಿಸಿದ್ದ. ಆಗ ವಸ್ತುತಃ ಅವನಿಗೆ ಕೋಪ ಇಲ್ಲದೆ ಇದ್ರೂ ಕೂಡ ಲೋಕದ ದೃಷ್ಟಿಯಿಂದ ತನ್ನ ಕೋಪವನ್ನ ಪ್ರಕಟಪಡಿಸಿದ ಅನ್ನೋದನ್ನ ನಾರಾಯಣ ಪಂಡಿತರು ಕಾವ್ಯದಲ್ಲಿಯೇ ಶಾಸ್ತ್ರವನ್ನು ಕೂಡ ಪರಿಚಯಿಸಿದ್ರು. ಇದೊಂದು ವಿಶಿಷ್ಟವಾದ ಕಾವ್ಯ, ಶಾಸ್ತ್ರ ಕಾವ್ಯ ಅಂತ ಹೇಳಿದ್ರು ತಪ್ಪಲ್ಲ. ಕಾವ್ಯವನ್ನು ಪರಿಚಯಿಸುತ್ತಲೇ ಶಾಸ್ತ್ರದ ಮಜಲನ್ನೂ ಕೂಡ ಅಲ್ಲೇ ಗಟ್ಟಿ ಮಾಡಿ ರಾಮಾಯಣದ ರಸವನ್ನೂ ಬಿಡದೆ ರಸದ ಜೊತೆಗೆ ರಸವತ್ತಾದ ಪ್ರಮೇಯದ ಸಾರವನ್ನೂ ಜೋಡಿಸಿ ಕಣ್ಣ ಮುಂದೆ ತೆರೆದಿಡುವ ಅನನ್ಯ ಸಾಧಾರಣವಾದ ಕಾವ್ಯ ಅದು ಸಂಗ್ರಹ ರಾಮಾಯಣ. ಅದರಿಂದ ಆ ಪ್ಲವಗೇಂದ್ರ ಈ ರೀತಿ ದುಃಖ ಪಡ್ತಾ ಇರುವಂತೆ ನಟಿಸ್ತಾ ಇರೋರನ್ನ ಅದು ಗೊತ್ತಿಲ್ಲ ಬೇರೆಯವರಿಗೆ, ಅವನಿಗೆ ದುಃಖದ ಲೇಷ ಇಲ್ಲ. ಸಮಾಧಾನ ಮಾಡುವ ಸಹಜ ತವಕದಿಂದ ಪ್ಲವಗೇಂದ್ರ ಸಾಮಭಿಹಿ ಪ್ಲವಗೇಂದ್ರ ಉಪೇಂದ್ರಂ ಸಾಮಭಿಹಿ ಸಾಂತ್ವಯಾಮಾಸ ಕಿಲ. ಪ್ಲವಗೇಂದ್ರ, ಪ್ಲವಗ ಅಂತಂದ್ರೆ ಪ್ಲವೇನ ಗಚ್ಚತಿ, ನೆಗೆತದಿಂದ ದೂರಕ್ಕೆ ಸಾಗುವಂತಹ ಪ್ರಾಣಿಗೆ ಪ್ಲವಗ, ಪ್ಲವಂಗ ಅಂತ ಕರೀತಾರೆ, ಪ್ಲವಗ ಅಂತ ಕರೀತಾರೆ, ಪ್ಲವಂಗಮ ಅಂತ ಕರೀತಾರೆ, ಪ್ಲವಗಮ ಅಂತ. ಈ ಶಬ್ದಗಳೆಲ್ಲವೂ ಕೂಡ ಮಂಗ, ಕಪಿ, ಕೋತಿ ಅನ್ನುವ ಅರ್ಥದಲ್ಲಿದೆ. ನೇರವಾಗಿ ಹೋಗಿ ಅಭ್ಯಾಸವೇ ಇಲ್ಲ, ಅದಕ್ಕೆ ಹಾರಿ ಹಾರಿಯೇ ಅಭ್ಯಾಸ. ಅದಕ್ಕೆ ಕೋತಿ ಚೇಷ್ಟೆ ಅಂತ ಹೇಳುದು. ಮಕ್ಕಳು ಕೂಡ ಏನಾದ್ರೂ ಒಂದು ವಸ್ತುವನ್ನ ಕೊಟ್ರೆ ಅದರಲ್ಲಿ ಹತ್ತಿ ಕೂಡು ಅಂದ್ರೆ ನೇರವಾಗಿ ಕೂಡಲ್ಲ, ಸೊಟ್ಟ ಪಟ್ಟ ಅದರ ಕೈ ಸೈಡಿಂದ, ತಲೆ ಸೈಡಿಂದ, ಹಿಂದಿನಿಂದ, ಅಡಿಯಿಂದ ಎಲ್ಲಿಂದಲೋ ಹತ್ತಿ ಅದನ್ನು ಉರುಳಿಸಿ ಬೀಳಿಸಿ ಆಮೇಲೆ ಅದರ ಮೇಲೆ ಕೂಡ್ತವೆ. ಅದು ಕೋತಿ ಚೇಷ್ಟೆ ಅಂದ್ರೆ ಅದೇ. ಹಾಗೆ ಪ್ಲವಗೇಂದ್ರ, ಇಲ್ಲಿ ಅವನು ಕೋತಿ ಚೇಷ್ಟೆ ಏನು ಮಾಡಿಲ್ಲ, ನಾನು ಶಬ್ದಕ್ಕೋಸ್ಕರ ಪ್ಲವ ಅನ್ನುವ ಶಬ್ದಕ್ಕೋಸ್ಕರ ವಿವರಣೆ ಕೊಟ್ಟೆ. ಇಲ್ಲಿ ಅತ್ಯಂತ ಗಂಭೀರವಾದ ಸ್ಥಿತಿಯಲ್ಲಿ ಅವರು ಬಾಂಧವ್ಯನ್ನ ಬೆಸೆದುಕೊಳ್ಳುವ ಪ್ರಸಂಗದಲ್ಲಿ ಪರಸ್ಪರ ತಮ್ಮ ತಮ್ಮ ಅಳಲುಗಳನ್ನ ಮುಂಭಾಗದಲ್ಲಿರಿಸಿ ಹಗುರವಾಗುವ ಪ್ರಯತ್ನದಲ್ಲಿರುವಾಗ ದುಃಖವನ್ನ ಕಟ್ಟಿಕೊಳ್ಳಲಾರದೆ ಬಿಕ್ಕಿ ಬಿಕ್ಕಿ ಅತ್ತ ರಾಮನನ್ನು ಸುಗ್ರೀವ ಪ್ಲವಗೇಂದ್ರ ಉಪೇಂದ್ರಂ, ಅದು ರಾಮ ಅಲ್ಲ ಉಪೇಂದ್ರ ಅಂತ ತೋರಿಸ್ಲಿಕ್ಕೋಸ್ಕರ ಇಂಥದ್ದೆಷ್ಟನ್ನು ಕಳ್ಕೊಂಡಿದ್ದೇನೆ, ಇಡೀ ರಾಜ್ಯವನ್ನು ಹೀಗೇನೆ ಪಡ್ಕೊಳ್ಳುವ ಸಾಧ್ಯತೆ ಇದ್ದಾಗಲೂ.
ಅವನನ್ನ ಗೆಲ್ಲಿಸಿ, ಆದರೆ ಅಧಿಕಾರದ ದೃಷ್ಟಿಯಿಂದ ಈಗ ನೀನು ಇಲ್ಲಿರ್ಬೇಕಾದವನಲ್ಲ ಅಂತ ಕರೆದೊಯ್ದು ತಾನೇ ಅವನ ರಸಾತಳದ ಹೆಬ್ಬಾಗಿಲನ್ನ ಕಾಯುವ ರೂಪವಾಗಿ ನಿಂತ. ಇದು ಭಗವಂತನ ಕಾರುಣ್ಯ. ಇಲ್ಲಿ ಉಪೇಂದ್ರನನ್ನ, ಅದೇ ವಾಮನನನ್ನ, ಉಪೇಂದ್ರ ಅಂದ್ರೆ ವಾಮನ ರೂಪಿ ಪರಮಾತ್ಮನ ವಿಶೇಷವಾದ ಹೆಸರು ಹೌದು, ಅದೊಂದೇ ಹೆಸರೇನಲ್ಲ ಅದಕ್ಕೆ. ಉಪೇಂದ್ರ ಅನ್ನೋದು ವಾಮನ ಅನ್ನುವ ಅರ್ಥ ಹೌದು, ಆದ್ರೆ ಅದು ಬಿಟ್ಟು ಭಗವಂತನಿಗೆ ಉಪೇಂದ್ರ ಅನ್ನುವ ರೂಪ ಚತು ಚತ್ವಾರಿಂಶತ್ ರೂಪಗಳಲ್ಲಿ, ಇಪ್ಪತ್ನಾಲ್ಕು ರೂಪಗಳಲ್ಲಿಯೂ ತುಂಬಿದೆ. ಇನ್ನು ಅನೇಕ ಆ ದೃಷ್ಟಿಯಲ್ಲೂ ಕೂಡ ಉಪೇಂದ್ರ ಶಬ್ದದ ಬಳಕೆ ಇದೆ. ಅಲ್ಲ, ಉಪೇಂದ್ರ ಅಂದ್ರೆ ಇಂದ್ರನಿಗಿಂತ ಚಿಕ್ಕವನು ಅಂತ ಅರ್ಥ ಅಲ್ವಾ? ನಮ್ಗೆ ಲೋಕದ ಬಳಕೆಯಲ್ಲಿ ಹಾಗೆ ಕಾಣುವುದು. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಕಾರ್ಯದರ್ಶಿಗಳು ಅಂತ ನೋಡಿ ನಾವು ಹಾಗೆ ಪ್ರಯೋಗ ಮಾಡ್ತೇವೆ. ಆದರೆ ಉಪನಯನ ಅನ್ನುವ ಶಬ್ದ ಒಂದರ್ಥದಲ್ಲಿ ಕನ್ನಡಕ, ಈ ಕಣ್ಣಿನ ಹಾಗಲ್ಲ, ಈ ಕಣ್ಣಿಗೊಂದು ಸಬ್ಸ್ಟಿಟ್ಯೂಟ್ ಅನ್ನುವ ಅರ್ಥದಲ್ಲಿ ಆ ಶಬ್ದದ ಬಳಕೆ ಹಾಗೆ ಕಾಣುತ್ತೆ. ಆದ್ರೆ ಅದು ಬಿಟ್ಟು ಉಪನಿಷತ್ ಅದು ಸಬ್ಸ್ಟಿಟ್ಯೂಟ್ ಆದ ವಸ್ತುವಲ್ಲ. ಉಪ ಅಂದ್ರೆ ಅಪ್, ಉಪ ಅಂದ್ರೆ ಅಪ್ಪರ್, ಉಪ ಅಂದ್ರೆ ಊಪರ್, ಉಪ ಅಂದ್ರೆ ಓಬರ್, ಉಪ ಅಂದ್ರೆ ಉಪ್ಪರಿಗೆ. ಯಾವ ಅರ್ಥದಲ್ಲಿ ಉಪ್ಪು ನಾವು ಪ್ರಯೋಗ ಅಪ್ ಅಂತ ಪ್ರಯೋಗ ಮಾಡ್ಬೋದು, ಆದ್ರೆ ಅದರ ನಿಜವಾದ ಪ್ರಯೋಗದ ಕ್ರಮ ಊನೆ. ಆದ್ರಿಂದಾಗಿ ಇಂದ್ರನಿಗಿಂತ ಉಪ, ಇಂದ್ರನಿಗಿಂತ ಎತ್ತರ, ಇಂದ್ರನಿಗಿಂತ ಹತ್ತಿರ. ಅಜಗನ್ಯೋ ಜಘನ್ಯಜಃ, ಭಾಗವತವೇ ಹೇಳಿದ ಮಾತು. ಹುಟ್ಟಿನಲ್ಲಿ ಕೊನೆಯವನಾದರೂ ಗುಟ್ಟಿನ ವಿಷಯದಲ್ಲಿ ಎಲ್ಲರಿಗಿಂತ ಹೆಚ್ಚು ಗುಟ್ಟಾದವನು, ಎತ್ತರದವನು, ಬಿಡಿಸಿದಷ್ಟು ಅರ್ಥವಾಗದೇ ಇರುವವನು, ಗುಣದಿಂದ ಎಲ್ಲ ರೂಪದಿಂದಲೂ ಕೂಡ ಎಲ್ಲರನ್ನು ಮೀರಿ ನಿಲ್ಲಬಲ್ಲವನು, ಎಲ್ಲದಕ್ಕಿಂತ ಚಲುವೆಯಾದಂತಹ ಸಾಗರ ಕನ್ಯೆಯನ್ನೇ ಒಲಿಸಿಕೊಂಡವನು ಅನ್ನುವ ಹಿನ್ನೆಯ ಹಿನ್ನೆಲೆಯನ್ನು ಯೋಚನೆ ಮಾಡಿದಾಗ ಇವನ ಎದುರುಗಡೆ ಯಾವುದು ಮುಖ್ಯ ಅಲ್ಲ. ಅಂತಹ ಉಪೇಂದ್ರನನ್ನು, ಅಂತಹ ಎಲ್ಲರಿಗಿಂತ ಮಿಗಿಲಾದ ತತ್ವವಾದ ರಾಮಚಂದ್ರನನ್ನು ಸಾಮಭಿಹಿ ಸಾಂತ್ವಯಾಮಾಸ, ಸಾಮಭಿಹಿ ಸಮಾಧಾನದ ಮಾತುಗಳಿಂದ ಸಾಂತ್ವಯಾಮಾಸ ಏನಾಡಿದ? ರಾಕ್ಷಸಾನಪನೇಶ್ಯಾಮಃ, ಹೆದರಬೇಡ ರಾಮಚಂದ್ರ, ಇಡೀ ಕಾಣ್ ಆ ದಂಡಕಾವನದಲ್ಲಿ ನಿನ್ನನ್ನ ಬೇರೆ ಬೇರೆ ರೀತಿಯಿಂದ ತೊಂದರೆಗೀಡು ಮಾಡಿದಂತಹ ಆ ಎಲ್ಲ ರಕ್ಕಸರನ್ನು ಅಪನೇಶ್ಯಾಮಃ, ಅವರ ಶಕ್ತಿಯನ್ನು ಕುಂದುಗೊಳಿಸಿ ಅಟ್ಟಿ ಬಿಡೋಣ ಅಥವಾ ಕುಟ್ಟಿ ಬಿಡೋಣ, ತಟ್ಟಿ ಬಿಡೋಣ, ಬಿಡುವೆ ಬಿಡುವುದೇ ಬೇಡ ಅವರನ್ನ. ಆನೇಶ್ಯಾಮ ಇತ್ಯಪಿ ತಾಂ ಅಂದ್ರೆ ಆ ಸೀತೆಯನ್ನು. ರಕ್ಕಸರ ನಾಡಿಗೆ ಹೋಗಿ ರಕ್ಕಸರನ್ನ ಸದೆಬಡಿಯೋಣ, ಅವಳಿಗೇನು ತೊಂದರೆ ಆಗದಂತೆ ನೋಡಿಕೊಳ್ಳುವಂಥದ್ದು ವ್ಯವಸ್ಥೆ ನಿನಗಿರುತ್ತೆ. ಅದನ್ನ ಯಾರ್ಯಾರು ಮಾಡ್ಬೇಕು, ತರೋರು, ಹೋಗಿ ಸೀತೆ ಇದ್ದಾಳೆ ಅಂತ ಗುರುತಿಸುವವರು, ಅಷ್ಟು ಜನರ ನಡುವಿನಿಂದ ಮರಳಿ ವಾಪಸ್ಸು ಬರುವುದು, ಇದೆಲ್ಲ ದೊಡ್ಡ ಕಥೆ. ಇನ್ನು ಪ್ರೊಸೀಜರ್ ಆರಂಭ ಆಗ್ಬೇಕಷ್ಟೇ. ಆದ್ರೆ ಪ್ರತಿಜ್ಞೆ ಮಾಡುವಾಗಂತೂ ಹೇಳ್ತಾನೆ, ನಾನು ಇನ್ಯಾರೋ ಇಲ್ಲಿ ಇದ್ದವರಲ್ಲಿ ಈ ನಿರ್ಧಾರವನ್ನ ಕೈಗೊಳ್ಬೇಕು. ಯಾರು ಈ ಮಿಷನ್ ನಲ್ಲಿ ಪೂರ್ತಿ ಇನ್ವಾಲ್ವ್ ಆಗ್ತಾರೆ, ರಾಕ್ಷಸರನ್ನು ಸಂಹಾರ ಮಾಡಿ ಸೀತೆಯನ್ನು ಮರಳಿ ತರುವಂತಹ ಮಹಾ ಮಿಷನ್ ನಲ್ಲಿ ಯಾರೆಲ್ಲ ಇರ್ತಾರೆ ಅಂದ್ರೆ ಅವರು ಪ್ರತಿಯೊ ಪ್ರತಿಯೊಂದು ದೃಷ್ಟಿಯಿಂದಲೂ ಇದನ್ನ ಕವಿಯಾದವನು ಯೋಚನೆ ಮಾಡಿ ಹೇಳಿರ್ತಾನೆ. ಆದ್ರಿಂದ ಸಂಭಾಷಣೆ ರೂಪವಾಗಿಯೂ ಈ ಮಾತುಗಳನ್ನು ತಗೊಳ್ಬಹುದು. ರಾಕ್ಷಸಾನ್ ಅಪನೇಷ್ಯಾಮಹ, ಅಥವಾ ನಮ್ಮ ಮನೆಯಲ್ಲಿ ಕಸ ಬಿಸಾಕಿದ್ದಿದ್ರೆ ಅವಕರಾನ್ ಅಪನೇಷ್ಯಾಮಹ, ಡಸ್ಟ್ಬಿನ್ಗಳನ್ನ ಒಗೆದು ಹಾಕೋಣ. ಆನೇಶ್ಯಾಮ ತಾಂ, ಅದಕ್ಕಾಗಿ ಬೇಕಾದ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳೋಣ. ಅಪನೇಷ್ಯಾಮಹ, ಈಗ ಆನೇಷ್ಯಾಮಹ ಅಪನೇಷ್ಯಾಮಹ, ಆನಯನ ತರುವುದು, ಅಪನಯನ ಅದರ ತಿಳುವಳಿಕೆಯಿಂದ ಏನಾಗತ್ತೆ ಅನ್ನುವ ಶಬ್ದ ಅದು ತಲೆಯಲ್ಲಿ ಉಳಿದ್ರೆ ಆನೇಷ್ಯಾಮಹ ತರೋಣ, ಅಪನೇಷ್ಯಾಮಹ ಕಳೆದು ಬಿಡೋಣ. ಇತ್ಯಪಿ ಹೀಗೆ ಧನ ಈ ಹೀಗೆ ಸುಗ್ರೀವ, ಅಯ್ಯೋ ಆ ರಾಕ್ಷಸರನ್ನ ನಾವು ಹೊಡೆದು ಹಾಕೋಣ, ಅಯ್ಯೋ ನೀನೇನು ಯೋಚನೆ ಮಾಡಬೇಡ, ಸೀತೆಯನ್ನು ಕೂಡ ಕರ್ಕೊಂಡ್ ಬರೋಣ. ಆ ಸೀತೆಯನ್ನ ಕರ್ಕೊಂಡ್ ಬರುವಾಗ ಮಾತ್ರ ನಾವು ಸಿದ್ಧಹಸ್ತರಾಗಿ ಅಗತ್ಯ ಇದ್ದದ್ದನ್ನೆಲ್ಲ ಉತ್ತರಿಸುವ ಸ್ಥಿತಿಯಲ್ಲಿ ಇರ್ಬೇಕು. ಸೀತೆಗೆ ಯಾವುದೇ ತೊಂದರೆ ಆಗದಂತೆ ನಾವು ಆ ಕಾರ್ಯವನ್ನ ಮಾಡೋಣ ಇತ್ಯಪಿ ಅಂತ ಸುಗ್ರೀವ ರಾಮನಿಗೆ ಸಮಾಧಾನದ ಮಾತುಗಳನ್ನ ಆಡ್ತಾನೆ. ಮುಂದೆ ಪ್ಲವಗೇಂದ್ರ ಪುಲ್ಲಿಂಗ ಪ್ರಥಮ ಏಕ ಪ್ಲವಗಾನಾಂ ಇಂದ್ರ ಕಿಲ ಅವ್ಯಯ ಉಪೇಂದ್ರಂ ದ್ವಿತೀಯ ಭಕ್ತಿ ಏಕವಚನ ಸಾಂತ್ವಯಾಮಾಸ.
ಲಿಟ್ ಪ್ರಥಮ ಏಕ ಶಾಂತ್ವ ಸಾಮಪ್ರಯೋಗೆ ಅಂತ ಶಾಂತ್ವಯಾಮಾಸ ಧಾತುವಿನ ಮೂಲ ಶಾಂತ್ವ ಸಂಪ್ರಯೋಗೆ ಸಾಮಪ್ರಯೋಗೆ ಸಾರಿ ಶಾಂತ್ವ ಸಾಮಪ್ರಯೋಗೆ. ಸಾಮಭಿಹಿ ತೃತೀಯ ಬಹು, ರಾಕ್ಷಸಾನ್ ದ್ವಿತೀಯ ಬಹು, ಅಪನೇಷ್ಯಾಮಃ ಲೃಟ್ ಉತ್ತಮ ಏಕ ಉತ್ತಮ ಬಹು, ತಾನ್ ದ್ವಿತೀಯ ಭಕ್ತಿ ಏಕವಚನ, ಆನೇಷ್ಯಾಮ ಅಪನೇಷ್ಯಾಮಃ ನೀಂಜ ಪ್ರಾಪಣೆ ಅನ್ನೋದ್ರ ಲೃಟ್ ರಾಕ್ಷಸಾನ್ ದ್ವಿತೀಯ ಬಹು, ತಾಂ ದ್ವಿತೀಯ ಭಕ್ತಿ ಸ್ತ್ರೀಲಿಂಗ ಏಕವಚನ ತಾಂ ಆನೇಷ್ಯಾಮಃ ಅಲ್ಲಿ ವಿಸರ್ಗ ಲೋಪ ಆಗಿದೆ, ಲೋಪಾದಿ ವಿಸರ್ ಲೋಪದ ಕ್ರಿಯೆಯಿಂದ ಸಗ್ರಿ ಆ ಸಾಂತ್ವಯಾಮಾಸ ಲಿಟ್ಟೇಕ ಸಾಮಭಿಹಿ ತೃತೀಯ ಬಹು ರಾಕ್ಷಸಾನ್ ದ್ವಿತೀಯ ಬಹು ಅಪನೇಷ್ಯಾಮಃ ಲೃಟ್ ಉತ್ತಮ ಬಹು ತಾಂ ದ್ವಿತೀಯ ಏಕ ಆನೇಷ್ಯಾಮಃ ಆಂಗ್ ಉಪಸರ್ಗ ಲೃಟ್ ಉತ್ತಮ ಬಹು ಇತಿ ಅಪಿ ಇತ್ಯಪಿ ಯಣ್ ಸಂಧಿ ಆನೇಷ್ಯಾಮಃ ಇತ್ಯಪಿ ವಿಸರ್ಗಲೋಪ ಸಂಧಿ. ಹ್ಮ್ ಆ ಸುಪ್ರಿಯ ಅವ್ರು ಹೇಳಿ. ದೇವೋ ವಿಜ್ಞಾಯ
ದೇವೋ ವಿಜ್ಞಾಯ ದೇವೋ ವಿಜ್ಞಾಯ
ಸುಗ್ರೀವಂ
ಸುಗ್ರೀವಂ ಸುಗ್ರೀವಂ
ಸ್ವಭಕ್ತಂ
ಸ್ವಭಕ್ತಂ ಸ್ವಭಕ್ತಂ
ಭಕ್ತವತ್ಸಲಃ
ಭಕ್ತವತ್ಸಲಃ ಭಕ್ತವತ್ಸಲಃ
ದೋರ್ಭ್ಯಾಮಾಶ್ಲಿಷ್ಯ
ದೌರ್ಭ್ಯ ದೌರ್ಭ್ಯಮಾಶ್ಲಿಷ್ಯ ದೌರ್ಭ್ಯಮಾಶಿ ಮಾಶ್ಲಿಷ್ಯ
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 ದೀರ್ಘಾಭ್ಯಾಂ
ದೀರ್ಘಾಭ್ಯಾಂ ದೀರ್ಘಾಭ್ಯಾಂ
ಆಹಸ್ಮ
ಆಹಸ್ಮ ಆಹಸ್ಮ
ಹಸಿತಾನನಃ.
ಹಸಿತಾನನಃ ಹಸಿತಾನನಃ.
ಸುಗ್ರೀವ ಹೀಗೆ ಹುಡ್ಕೋಣ ಸೀತೆಯನ್ನ, ಕೊಲ್ಲೋಣ ರಾಕ್ಷಸರನ್ನ, ಕರ್ಕೊಂಬರೋಣ ನಿನ್ನ ಮಡದನ್ನೇ ಮನದನ್ನೇ ಮಡದಿಯಾದ ಅತ್ಯಂತ ಸೂಕ್ಷ್ಮವಾದ ವಿಚಾರಗಳನ್ನು ಅತ್ಯಂತ ಸರಳವಾಗಿ ತಿಳಿದು ಜಗತ್ತಿನ ಎಲ್ಲರ ಜೊತೆಗೆ ವ್ಯವಹರಿಸುವ ರಾಮಚಂದ್ರ ದೇವಃ ಸುಗ್ರೀವಂ ವಿಜ್ಞಾಯ. ಸುಗ್ರೀವನಿಗೆ ಈಗ ಮೊದಲು ಆಗಬೇಕಾದ ಸಹಾಯವನ್ನ ಯೋಚನೆ ಮಾಡಿ ಭಕ್ತವತ್ಸಲಃ ಸ್ವಭಕ್ತಂ ಸುಗ್ರೀವಂ ವಿಜ್ಞಾಯ, ದೇವನೆನಿಸಿದ ಲೀಲೆಯಿಂದಲೇ ಎಲ್ಲ ಕಾರ್ಯವನ್ನು ಮಾಡಬಲ್ಲ ಭಕ್ತವತ್ಸಲನಾದ ಸ್ವಭಕ್ತನನ್ನು ಸುಗ್ರೀವನನ್ನು ವಿಜ್ಞಾಯ ತಿಳಿದು ದೋರ್ಭ್ಯಾಂ ಆಶ್ಲಿಷ್ಟ ದೀರ್ಘಾಭ್ಯಾಂ ಆಹಸ್ಮ ಹಸಿತಾನನ, ನೀಡಿದ ಕೈಗಳೆರಡನ್ನ ಅಪ್ಪುಗೆಗಾಗಿ ಅವರನ್ನ ಬರಸೆಳೆದು ನಗುತ್ತಲೇ ತನ್ನ ಭಕ್ತರನ್ನ ನಗು ನಗುತ್ತಲೇ ಕಣ್ಣಿಟ್ಟು ನೋಡಿ ಸಂತೋಷ ಪಡ್ತಾ ಇದ್ದ. ರಾಮನಿಗೆ ಸುಗ್ರೀವನ ಮೇಲೆ ಬಹಳ, ಯಾಕೆಂದ್ರೆ ಒಂದು ಮಾತ ಹೇಳದ್ನಲ್ಲ, ಸೀತೆಯನ್ನು ಹುಡುಕೋ ವಿಷಯದಲ್ಲಿ ನಾವು ಪೂರ್ತಿ ಸಹಕಾರ ಕೊಡ್ತೇವೆ, ನಾವು ಕರ್ಕೊಂಡೇ ಬರ್ತೇವೆ ಅಂತ. ಬರೀ ಸಹಕಾರ ಕೊಡ್ತೇವೆ ಹೇಳಿಲ್ಲ, ಕರ್ಕೊಂಡ್ ಬರ್ತೀವಿ, ಸೀತೆಯನ್ನು ಕರ್ಕೊಂಡ್ ಬರೋ ಜವಾಬ್ದಾರಿ ನಮ್ದು, ಕರ್ಕೊಂಡ್ ಬರ್ತೀವಿ. ಸುಗ್ರೀವ ದೇವಂ ವಿಜ್ಞಾಯ, ಸುಗ್ರೀವನು ಪರಮಾತ್ಮನನ್ನು ಚೆನ್ನಾಗಿ ತಿಳಿದು ದೇವ ಪುಲ್ಲಿಂಗ ಪ್ರಥಮ ಏಕ ವಿಜ್ಞಾಯ ಲ್ಯಪ್ರತ್ಯಯಾಂತಮವ್ಯಯಂ ಸು ಸುಗ್ರೀವಂ ದ್ವಿತೀಯ ಭಕ್ತಿ ಏಕವಚನ, ಸ್ವಭಕ್ತಂ ದ್ವಿತೀಯ ಭಕ್ತಿ ಏಕವಚನ, ಭಕ್ತಾನಾಂ ವತ್ಸಲಃ ಭಕ್ತವತ್ಸಲ ಷಷ್ಠಿ ಪುರುಷ, ದೌರ್ಭ್ಯಾಂ ದೀರ್ಘಾಭ್ಯಾಂ ದ್ವಿತೀಯ ವಿಭಕ್ತಿ.
ದೋರ್ಭ್ಯಾಂ ಎರಡು ಕೈಗಳಿಂದ, ತೃತೀಯ ವಿಭಕ್ತಿ ದ್ವಿವಚನ, ಆಶ್ಲೇಷ್ಯ ಲೆಪ್ರತ್ಯಂತಮವ್ಯಯಂ, ದೀರ್ಘಾಭ್ಯಾಂ ತೃತೀಯ ವಿಭಕ್ತಿ ದ್ವಿವಚನ, ಆಹ ಲಿಟ್ ಪ್ರಥಮ ಏಕ, ಸ್ಮ ಅವ್ಯಯ, ಹಸಿತಾನನಃ ಪುಲ್ಲಿಂಗ ಪ್ರಥಮ ಏಕ. ಸಾಕು. ಮತ್ತೆ ಸುಗ್ರೀವನನ್ನು ಕುರಿತು ರಾಮಚಂದ್ರ ಏನ್ ಹೇಳ್ತಾನೆ, ಅವನು ಇಲ್ಲಿರುವ ಪ್ರೊಫೆಷನಲ್ ಕ್ರಿಯೆಯ ಜೊತೆಗಿರುವ ಪ್ರಾಮಾಣಿಕತೆಯನ್ನ ಹೊರಗಿಡ್ತಾನೆ, ಅಂದ್ರೆ ಆ ಕ್ರಿಯೆಯಲ್ಲಿ ತೊಡಗಿಸ್ತಾನೆ ಅನ್ನೋದು ಒಟ್ಟು ಲಕ್ಷ್ಮಣನ ಪರಿಚಯವನ್ನ ಮಾಡಿಕೊಡ್ಲಿಕ್ಕೆ ಈ ಮಾತು ತುಂಬಾ ಚೆನ್ನಾಗಿರುವಂಥದ್ದು. ನಗುತ್ತಲೇ ಈ ಮಾತನ್ನೆಲ್ಲ ಹೇಳಿ ಶುಶ್ರೂಷೆಯಂ ಶಂತವ, ಇದರಲ್ಲಿ ಸೇರ್ಕೊಂಡ್ಮೇಲೆ ಇದಕ್ಕೆ ಸರಿಯಾಗಿ ಸಮಯಕ್ಕನುಗುಣವಾಗಿ ಬರಬೇಕು ಅನ್ನೋದು ನಿಯಮ. ರಾಮಚಂದ್ರ ಸೀತೆಯನ್ನ ಕಳ್ಕೊಂಡ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯ ನಾಳೆ ಇರ್ತದ.